ಅಧ್ಯಕ್ಷರ ಚುನಾವಣೆ ಹೆಂಗಾಯ್ತು ಅಂದರೆ, ನಮ್ಮ ಸುದರ್ಶನ್ ಗೌಡರು ಅಧ್ಯಕ್ಷರಾಗಿದ್ದರು. ಅವರು ಹೇಳಿದ ಮಾತಿನಂತೆ ಒಂದು 2.5 ವರ್ಷ ಅವ್ರಿಗಿತ್ತು. ಅದರಲ್ಲಿ ಅರ್ಧ ಅವ್ರಿಗೆ, 1.5 ವರ್ಷ ಅವ್ರಿಗೆ, 1 ವರ್ಷ ಅವ್ರಿಗೆ ಅಂತ ಮಾತಾಡ್ಕೊಂಡಿದ್ರು. ಆ ಒಂದು ನಿಟ್ಟಿನಲ್ಲಿ ಅವರ ಮಾತಿನಂತೆ ಬಿಟ್ಟುಕೊಟ್ಟಿದ್ದ ಈ ಒಂದು ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಜಿಮ್ನಿ, ಅಂದರೆ ಜಿಮ್ನಿ ಅವರು ಸಿ ವೆಂಕಟೇಶ್ ಅಂತ ಕಾಮಸಾನಲ್ಲಿ ಅವರು ನಿಂತು ಇಲ್ಲಿ ಗೆದ್ದಿದ್ದಾರೆ. ಅದಕ್ಕೆ ಸಹಕಾರ ನೀಡಿರುವುದು ಪಂಚಾಯತಿ ಎಲ್ಲ ಮುಖಂಡರು ನೀಡಿದ್ದಾರೆ. ನರಸಿಂಹರೆಡ್ಡಿ ಆಗಿರ್ಬೋದು, ಹರೀಶ್ ಗೌಡ ಆಗಿರ್ಬೋದು, ಶಫೀವುಲ್ ಆಗಿರ್ಬೋದು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮೆಂಬರ್ಸ್ ಚೆನ್ನಾಗಿ ದುಡಿದು ಅವರಿಗೆ ಸಾಥ್ ಕೊಟ್ಟು ಒಬ್ಬರನ್ನೊಬ್ಬರು ಕೈ ಜೋಡಿಸಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇದುವರೆಗೂ ಎಲೆಕ್ಷನ್ ಇದಾಗಾಯಿತು. ಅದರಲ್ಲಿ ನಮ್ಮ ಎಂ.ಆರ್. ಮುರಳಿ ಅಣ್ಣ ಮತ್ತು ನಮ್ಮ ಶಾಮಣ್ಣ, ನಮ್ಮ ಶಾಮಣ್ಣ ಅಂದರೆ ಗುಡಿಪಲ್ಲಿ ZP ಅವರು. ನಾವು ಆವತ್ತಿಂದ ಅಂತ ಇರೋದು ಅವ್ರಿಗೆ ಒಂದು ಬಿರುದು ಕೊಟ್ಟಿದ್ದೀವಿ, ಗುಡಿಪಲ್ಲಿಗೆ ಅವ್ರು ZP ಅಂತ. ಮತ್ತು ನಮ್ಮ ನಾಗಮಂಗಲ ಶಂಕರಣ್ಣ ಅವರು ಎಲ್ಲರೂ ಸಾಥ್ ಕೊಟ್ಟು ಇವಾಗ ಈ ಒಂದು ಘನವಾಗಿ ಈ ಒಂದು ಗುಡಿಪಲ್ಲಿಯಲ್ಲಿ ಈ ಅಧ್ಯಕ್ಷ ಸ್ಥಾನದಲ್ಲಿ JDS ಗೆಲ್ಲಬೇಕಂದ್ರೆ ಕಾರಣ ಇವರೇ. ಇದಕ್ಕಿಂತ ಜೋರಾಗಿ ನಮ್ಮ ಕಾಡಿನಲ್ಲಿ ನಾಗರಾಜಣ್ಣ ಅವರು ಅಧ್ಯಕ್ಷರಾಗಿದ್ದಾಗ ಆ ಒಂದು ನಿಟ್ಟಿನಲ್ಲಿ ಅವ್ರದ್ದಾಗಿ ಅವರ ಒಂದು ಆಶೀರ್ವಾದದಿಂದ ಆಗಿದೆ. ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ವಿದೇಶದಲ್ಲಿದ್ದರೂ ಕೂಡ ಕ್ಷಣ ಕ್ಷಣ ಫೋನ್ಗಳು ಮಾಡಿ ನಮ್ಮವ್ರಿಗೆಲ್ಲ ಯಾವ ಥರ ಮಾಡಬೇಕು ಏನು ಅಂತೇಳಿ ನಮ್ಮ ಮುರಳಿ ಅಣ್ಣನು ಮತ್ತು ನಮ್ಮ ಸಾಮಣ್ಣ ಅವ್ರನ್ನ ಕಲಿಸಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ನಮ್ಮ JDS ಪಕ್ಷಕ್ಕೆ ತೆಕ್ಕೆಗೆ ಬಂದಿರೋದ್ರಿಂದ ಎಲ್ಲರಿಗೂ ಶುಭವಾಗಲಿ. ಮತ್ತು ಇದೇ ಪಂಚಾಯಿತಿಯಲ್ಲಿರುವ ಈ ಅಧ್ಯಕ್ಷರು, ಸದಸ್ಯರು ಒಂದು ಯಾವುದೇ ಒಂದು ಪಕ್ಷ ಭೇದವಿಲ್ಲದೆ ಪಂಚಾಯಿತಿಯನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೀವಿ.
ಎಷ್ಟು ಸದಸ್ಯರ ಬೆಂಬಲ ಸರ್?
15.
6, 6, 9.
6, 9.
ಚುನಾವಣೆ ಆಗೋದ್ಮೇಲೆ ಎಲ್ಲರೂ ಒಂದೇ.